ನಮಸ್ಕಾರ ರೀ ಎಲ್ಲರಿಗೂ. ಮತ್ತೇನು ಸುದ್ದಿ ತೊಗೊಂಬಂದನ ಕಾಕ ಅಂದ್ರಿ, ಬೆಳಗಾವಿ ಜಿಲ್ಲಾದಾಗ jarkiholi ಅವರನ್ನು ಸೈಡ್ಲೈನ್ ಮಾಡೋ ಸಲುವಾಗಿ ಏನಾದರೂ ಒಂದು ಕುತಂತ್ರ ನಡೆದೈತೇನ್ರಿ? ಇವತ್ತು ನಿನ್ನೆ ಮೊನ್ನೆ ನಾಲ್ಕು ದಿವಸದಿಂದ ಬೆಳಗಾವಿ ಜಿಲ್ಲಾ ರಾಜಕಾರಣದ ವಿದ್ಯಮಾನಗಳ ಬಗ್ಗೆ ಹೇಳಾಕ ಬಂದನೆ. ಯಾರ್ಯಾರು ಎಲ್ಲೆಲ್ಲಿ ಗುಪ್ತ ಗುಪ್ತ ಮೀಟಿಂಗ್ ಮಾಡಾಕತ್ತಾರ. ಉಮೇಶ್ ಕತ್ತಿ ಸಾಹೇಬ್ರ ಮನ್ಯಾಗ ಗುಪ್ತ ಮೀಟಿಂಗ್ ಆಕೈತ್ರಿ. ಗುಪ್ತ ಮೀಟಿಂಗ್ ಆದ ತಕ್ಷಣ ಅದು ಅಧಿಕೃತನೋ ಅನಧಿಕೃತನೋ ಅದಕ್ಕೆ ಏನು ಸಮಂಜಸವಾದ ಉತ್ತರ ಇಲ್ಲ. ಅಲ್ಲಿ ರಮೇಶ್ ಮತ್ತು ಬಾಲಚಂದ್ರನ ಬಿಟ್ಟು ಮೀಟಿಂಗ್ ಮಾಡ್ತಾರ್ರಿ. ಆ ಮೀಟಿಂಗದಾಗ ಏನು ನಿರ್ಣಯ ತಗೋತಾರೋ ಕೇಳಿದ ತಕ್ಷಣ ಹಂಗೆ ಸುಮ್ಮ ಕೂಡಿದ್ದು ಊಟ ಮಾಡಾಕ ಕೂಡಿದ್ದು ಅಂತೇಳಿ. ಊಟ ಮಾಡಾಕ ಕೂತಾಗ ಬೇರೆ ಚರ್ಚೆ ಆಗೋದಿಲ್ಲನ್ರಿ? ಇವರಿಬ್ಬರು ಗೈರು ಹಾಜರಿ ಇದ್ದಾಗ ಮತ್ತು ಇವ್ರದ ಚರ್ಚೆ ಆಗ್ಬೇಕ್ರಲ್ಲ ಅಲ್ಲಿ. ಇವ್ರ ಚರ್ಚೆ ಇಲ್ದ ಮತ್ಯಾವ ಚರ್ಚೆ ಆಕೈತಿ ಅಲ್ಲಿ? ಯಾಕಂದ್ರೆ ಚರ್ಚಾಸ್ಪದ ವಿಷಯ ಆಗಿರುವಂಥ ಎಲ್ಲಿ jarkiholi ಇರ್ತಾರ ಅಲ್ಲಿ ಆ ಪಾರ್ಟಿ ರೀಪ. ಇದನ್ನಂತೂ ಎಲ್ಲರಿಗೂ ಗೊತ್ತದ ವಿಷಯ ಐತಿ. ಯಾಕಂದ್ರೆ ಬಲಾಢ್ಯ ಅವರು ಬೇರುಗಳು ಎಲ್ಲ ಕಡೆ ಪಸರ್ಸ್ಯಾವ. ಅವ್ರಿಗೂ ಅಂಜಿಕೆ ಐತ್ರಿ. ಹದಿನೆಂಟು ಕ್ಷೇತ್ರದಾಗ ಯಾರ್ಯಾರನ್ನ ಎಲ್ಲೆಲ್ಲಿ ಸೋಲ್ಸ್ಬೇಕು ಅನ್ನೋದು ಆ ತಾಕತ್ತು ಐತಿ. jarkiholi ಕುಟುಂಬ ಅಂದ್ರೆ ಹಂಗೆ ಏನು ಸರಳ ಭಾಳ ಈಸಿ ಅಂತ ತಿಳ್ಕೊಳಕ್ಕೆ ಹೋಗ್ಬ್ಯಾಡ್ರಿ. ಎಷ್ಟೋ ಮೀಟಿಂಗ್ ಮಾಡ್ರು ಸಹಿತ ನೀವು, ಆದ್ರೆ ಅದಕ್ಕೆ ಅಂಕುಶ ಮಾತ್ರ ಇಲ್ಲೇ ಐತಿ. ಈ ಸಹೋದರರ ಬಲಾಢ್ಯ ಒಂದು ಶಕ್ತಿ ಐತಿ. ಈಗ ನೋಡ್ರಿ, lakhan jarkiholi ಸಿದ್ದರಾಮಯ್ಯನ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ramesh jarkiholi ಕುಮಾರಸ್ವಾಮಿ ಬಗ್ಗೆ ಅನುಕಂಪ ತಾಳ್ತಾರೆ. balachandra jarkiholi ಬಾಂಡ್ ಬರೆದು ಕೊಡ್ತಾನೆ ಬಿ ಜೆ ಪಿಯಿಂದ ನಿಂದಿರ್ತಾನೆ ಅಂತಾರೆ. satish jarkiholi ನಾವು ಕರೆಯಂಗಿಲ್ಲ, ಅವ್ರು ಬರಂಗಿಲ್ಲ. ನೋಡ್ರಿ, ಎಲ್ಲ ಅಡ್ಡಗೋಡೆ ಮೇಲೆ ದೀಪಿಟ್ಟಂಗೆ ಮಾತುಗಳು ಎಲ್ಲ ಇವು. ಇನ್ನು ಜಿಲ್ಲಾ ರಾಜಕಾರಣದಾಗ ಬಲಾಢ್ಯ ಸಾಮ್ರಾಜ್ಯ ತಮ್ಮ ಹಿಡಿತ ಹಿಡ್ಕೊಂಡವ್ರು ಯಾರಂದ್ರೆ ಮೊದಲಿಂದಲೂ jarkiholi ಕುಟುಂಬ. ಹಂಗಾದ್ರೆ ಉಮೇಶ್ ಕತ್ತಿ ಅವ್ರನ್ನ ಉಸ್ತುವಾರಿ ಮಂತ್ರಿ ಮಾಡ್ಬೋದಿತ್ತಿರಲ್ಲ ಬೊಮ್ಮಾಯಿ ಅವರು. ಅಲ್ಲಿ ಬೊಮ್ಮಾಯಿ ಅವ್ರು ಯಾರನ್ನ ಕೇಳಿದ್ರು? ರಮೇಶ್ ಜಾರಕಿಹೊಳಿನ ಕೇಳಿದ್ರು, ಉಸ್ತುವಾರಿ ಯಾರನ್ನ ಮಾಡ್ಬೇಕಂತೇಳಿ. ಗೋವಿಂದ ಕಾರಜೋಳ will be continue. ನೋಡ್ರಿ, ಹಿರಿ ಮನುಷ್ಯ ಇರ್ಲಿ ಅಂತೇಳಿ. ಹಂಗಾದ್ರೆ ಬೆಳಗಾವಿ ಜಿಲ್ಲಾ ರಾಜಕಾರಣದಾಗ ಇನ್ನು ಮುಂದೆ ಏನೇನು ಇನ್ನೂ ಬೆಳವಣಿಗೆಗಳಾಗ್ತಾವ ಇನ್ನು ನೋಡ್ಕೋತ ಹೋಗೋದು ಹಂಗಾರಿ. ಈಗ ನೋಡ್ರಿ, ಈ ಸರ್ಕಾರ ಯಾರಿಂದ ಬತ್ತು? ಯಾವಾಗ ramesh jarkiholi ಹದಿನೇಳು ಮಂದಿನ ತೊಗೊಂಡು ಹೋದಾಗ ಇದ್ದ ಸರ್ಕಾರ ಬಿದ್ದು ಮತ್ತೊಂದು ಸರ್ಕಾರ ನಿರ್ಮಾಣ ಆತ್. ಈಗ ಅದ್ರಾಗ ಮಂತ್ರಿಗಳು ಎಂಜಾಯ್ ಮಾಡಾಕತ್ತಾರ. ಆ ಎಂಜಾಯ್ ಮಾಡುವಂಥ ಮಂತ್ರಿಗಳು ಯಾಕೆ ಬಾಯಿ ಬಿಚ್ಚಾಕ ತಯಾರಿಲ್ಲ? ಯಾಕೆ ramesh jarkiholi ಪರವಾಗಿ ಅಲ್ಲಿ ಬೊಮ್ಮಾಯಿ ಮೇಲೆ ಒತ್ತಡ ತರವಾರು ಅನ್ನೋ ಯಕ್ಷ ಪ್ರಶ್ನೆ. ಹೌದ್ರೆ? ತ್ಯಾಗ ಮಾಡಿಲ್ಲ ಅಂದ್ರೇನ್ರಿ ramesh jarkiholi? ತ್ಯಾಗ ಮಾಡಿರಲ್ಲ, ಸರ್ಕಾರನ ಬಿಟ್ಟೆ, ಅಲ್ಲಿ ಮಂತ್ರಿ ಸ್ಥಾನ ಇತ್ತು ಕ್ಯಾಬಿನೆಟ್ ದರ್ಜೆ ಅದನ್ನು ಬಿಟ್ಟೆ, ಮತ್ತು ಈ ಕಡೆ ಹದಿನೇಳು ಮಂದಿನ ತೊಗೊಂಬಂದು ಒಂದು ಸರ್ಕಾರ ರಚನೆ ಮಾಡಿ ಇವತ್ತ ಎಷ್ಟು ಮಂದಿ ಮುಖ್ಯಮಂತ್ರಿಗಳಾಗೇರಿ, ಎಷ್ಟು ಮಂದಿ ಕ್ಯಾಬಿನೆಟ್ ಸಚಿವರಾಗೇರಿ, ಎಷ್ಟು ಮಂದಿ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮೆರ್ಯಾಕತ್ತೀರಿ, ಮತ್ತು ಎಷ್ಟು ಮಂದಿ ಟ್ರಾನ್ಸ್ಫರ್ ಮಾಡಿ ಮಾಡಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ರೊಕ್ಕ ಎನ್ಸಾಕತ್ತಿರಲ್ಲ, ಅದು ಯಾರಿಂದ? ramesh jarkiholi ಅಂತೇಳಿ ಲೇಬಲ್ ಇಟ್ಕೋರಿ ನಿಮ್ಮ ಮನೆ ಮೇಲೆ.
ಇದು ಯಾವಾಗಲೂ ಸತ್ಯವಾದ ಮಾತು ಕೈ ಅನಿಸೈತ್ರಿ. ಯಾಕಂದ್ರೆ ಇವತ್ತು ನೀವು ಮಂತ್ರಿ ಯಾರಿಂದಾಗೇರಿ ಅದನ್ನು ತಿಳ್ಕೊಬೇಕಲ್ಲ. ಆ ಮಂತ್ರಿ ಸ್ಥಾನದ ಅಧಿಕಾರ ಉಪಯೋಗ ಮಾಡ್ಕೊಂಡಾನ ಇವತ್ತು ಆದೇಶಗಳು ಮಾಡಾಕತ್ತಿರಲ್ಲ. ಆ ಆದೇಶ ಮಾಡುವಂಥ ಹಿಂದಿನ ಶಕ್ತಿ ಯಾರ? ramesh jarkiholi. ತ್ಯಾಗ ಮಾಡಿದಂಥ balachandra jarkiholi ಒಂದು ವರ್ಷ ಆಗ್ತಿತ್ತು ಮಂತ್ರಿ ಆಗ್ಬೇಕಾದ್ರೆ. ಬೇಡ ನಮ್ಮ ಅಣ್ಣಾಗ ಬೇಕಂದ್ರೆ ಒಂದು ವರ್ಷ ಸುಮ್ ಕೂತ್ರ ನೋಡ್ರಿ ಹೆಂಗೈತಿ. ಈ ಅಧಿಕಾರದ ಆಸೆ ಅನ್ನೋದು ಇಂಪಾರ್ಟೆಂಟ್ ಕಿತ್ತಲೋ ಸರ್ಕಾರ ಮುನ್ನಡೆಸ್ಬೇಕನ್ನೋದು ವಿಚಾರ. ಈಗ ಯಾರ್ಯಾರು ಯಾವ ಪಕ್ಷಕ್ಕೆ ಹೋಗ್ಕಾರ ಅಂತೇಳಿ ಹೂವು ಅಪ್ಪು ಎಬ್ಸ್ಯಾರ್ರಿ. Balachandra Jarkiholi B J P ಬಿಡ್ತಾರಂತ ಹೇಳಾಕತ್ತಾರ. ಆದ್ರೆ ನಿನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಬಾಂಡ್ ಬರೆದು ಕೊಡ್ತಾನೆ, ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡ್ತಾನೆ, ಸೂರ್ಯಚಂದ್ರ ಇರುವವರೆಗೆ ಸತ್ಯ ಮಾತು ಹೇಳ್ತಾನಂತಾರೆ. ಇನ್ನು ಬೆಳವಣಿಗೆಗಳು ಏನೇನು ಆಕ್ಕಾವ್? ರಾಜಕಾರಣ ಯಾವಾಗಲೂ ನಿಂತ ನೀರಲ್ಲ. ನಾ ಅನೇಕ ಬಾರಿ ವಿಶ್ಲೇಷಣಕಾರ ಮುಖಾಂತರ ಹೇಳಿದ್ದೀನಿ, ರಾಜಕಾರಣ ಯಾವಾಗಲೂ ನಿಂತ ನೀರಲ್ಲ, ಇದು ಯಾವಾಗಲೂ ಹರಿಯು ನೀರು. ಅದರ ಸಲುವಾಗಿ ಯಾವಾಗ ಅದಲ ಬದಲಾಕೈತಿ, ಯಾವಾಗ ಕಂಚಿಗೆ ಅದಲಾಕೈತಿ ಗೊತ್ತಾಗೋದಿಲ್ಲ ರೀ. ಯಾರು ಯಾವ ಪಕ್ಷದಾಗಿರ್ತಾರೆ, ಯಾವ ಯಾವಾಗ ಪಕ್ಷದಾಗ ಹಾರ್ತಾರೆ, ಎಲ್ಲ ಒಂದು ಗಿಡದಾಗ ಕುಂಡಲಾರ್ದಂಥ ಮತ್ತೊಂದು ಗಿಡದಾಗ ಕೊಂಡು ಅಂತ ಜಿಗದಾಡುವಂಥ ರಾಜಕಾರಣ ಇದು. ಅದರ ಸಲುವಾಗಿ ರಾಜಕಾರಣದಾಗ ಯಾರೂ ಶಾಶ್ವತರಲ್ಲ, ಯಾರೂ ಶತ್ರುನೂ ಅಲ್ಲ, ಯಾರೂ ಮಿತ್ರನೂ ಅಲ್ಲ. ಹಂಗಾದ್ರೆ ನಿನ್ನೆ ಮಹಾಲಕ್ಷ್ಮಿ ಸಭಾಭವನ ಉದ್ಘಾಟನೆ ಮಾಡ್ತಾರೆ ನಾಲ್ಕು ಸಹೋದರರು ಕೂಡಿ. ಮೊಟ್ಟ ಮೊದಲನೇ ಬಾರಿಗೆ ನಾಲ್ಕು ಸಹೋದರರು ಕೂಡಿದ್ದ ಮೊದಲನೇ ಬಾರಿ, ಕಳೆದ ಒಂದು ಐದಾರು ವರ್ಷದಿಂದ ಕೂಡಿರ್ಕಿಲ್ಲ. ಆದ್ರೆ ನಿನ್ನೆ ಬಾಜಾ ಭಜಂತ್ರಿ ಒಂದು ಡೊಳ್ಳಿನ ಪದದೊಂದಿಗೆ ಬಂದು ಪೂಜೆ ಪುನಸ್ಕಾರದೊಂದಿಗೆ ramesh jarkiholi ಲಕ್ಕನ್ನ ಬೆಳಿಗ್ಗೆ ಬರ್ತಾರ, ಮಧ್ಯಾಹ್ನ ಬಾಲಚಂದ್ರ ಬರ್ತಾರ, ಮೂರ್ನಾಲ್ಕು ಗಂಟೆಗೆ ಸತೀಶ್ ಬರ್ತಾರ. ಹಂಗಾದ್ರೆ ಮಹಾಲಕ್ಷ್ಮಿ ಆ ಕಟ್ಟಡ ಉದ್ಘಾಟನಾ ಮಹಲ್ ಮದುವೆಯ ಕಲ್ಯಾಣ ಮಂಟಪ ಲೋಕಾರ್ಪಣೆಗೊಳಿಸ್ತಾರ. ಆ ಲೋಕಾರ್ಪಣೆಗೊಳಿಸಿದ ತಕ್ಷಣ ಹೊರಗಡೆ ಬಂದಂಥ ನಮ್ಮ ಜೊತೆ ಏನೇನು ಮಾತಾಡ್ತಾರೆ ನಾಲ್ಕು ಮಂದಿ, ಅದನ್ನು ಕಂಪ್ಲೀಟ್ ಒಬ್ಬೊಬ್ಬರದು ಒಂದೊಂದು ನಿಮಿಷದ ವಿಡಿಯೋ ಹಾಕಾಕತ್ತಾನ. ಭಾಳ ಕೂಲಂಕುಷವಾಗಿ ನೋಡ್ರಿ ಅದನ್ನು. ಯಾಕೆ ನೋಡ್ರಿ ಅನ್ನಕತ್ತನಂದ್ರ ರಾಜಕಾರಣ ಎತ್ತ ಬದಲಾಕೈತಿ. ಜಾರಕಿಹೊಳಿದ ಒಂದು ಬಲಾಢ್ಯ ಸಾಮ್ರಾಜ್ಯ ಏನೈತಿ ಉತ್ತರ karnataka ದಾಗ ತಾಕತೈತ್ರಿ. ಇದು ಬರೇ Gokak ಕ್ಷೇತ್ರಕ್ಕೆ ಮೀಸಲಲ್ಲ, Gokak ತಾಲೂಕಿಗೆ ಮೀಸಲಲ್ಲ. ಎಲ್ಲಿ ಅತನಿ ಅಲ್ಲಿ ಬಲಾಢ್ಯ ವ್ಯಕ್ತಿಯನ್ನು ಕೆಡವಿ ಅಲ್ಲಿ ಕುಮಟೋಳಿನ ಆರಿಸಿ ತಂದಂತ ಯಾರು? ramesh jarkiholi. ಇವ್ರದ್ದೊಂದು ಶಕ್ತಿ ಐತಿ ಇಲ್ಲಿ. ಅದರ ಸಲುವಾಗಿ ಈ ಸಹೋದರರು ಈ ಎಲ್ಲಾದರೂ ನಾಲ್ಕು ಮಂದಿ ಒಂದ ಕೂಡಿ ಒಂದ ವೇದಿಕೆಗೆ ಬಂದ್ರಂದ್ರೆ karnataka ರಾಜ್ಯದ ರಾಜಕಾರಣ ಅದಲ ಬದಲ್ ಆಕೈತಿ, ಅವ್ರ ಶಕ್ತಿ ಇಲ್ಲೈತಿ. ಹಂಗಾದ್ರೆ ಅವ್ರು ನಾಲ್ಕು ಮಂದಿ ಏನೇನು ಮಾತಾಡ್ಯಾರ ನೋಡ್ಕೊಂಬರೋಣ ಬರ್ಲ ನೋಡ್ರಿ. ಲೈಕ್ ಮಾಡ್ರಿ, ನಂಬರ್ ಒನ್ ಚಾನಲ್ ಶೇರ್ ಮಾಡ್ರಿ. ಅದಕ್ಕೆ ನಿನ್ನೆ ಒಬ್ಬರು ಫೋನ್ ಮಾಡಿ ಹೇಳಿದರು, ಕಾಕ ಭಾಳ ನೋಡಾಕತ್ತವು ರಾಜಕೀಯ ವಿಶ್ಲೇಷಣೆ ಹೇಳವ ಅಲ್ಲಿ ಯಾಕೋ ನಾಲ್ಕು ಸಹೋದರದ ಏನೇನೋ ಸ್ಟೇಟ್ಮೆಂಟ್ ಕೊಡಾಕತ್ತಾರೋ ಕಾಕ, ನೀ ಹೇಳಿದಾರ ನಮಗೆ ಸಮಾಧಾನ ಅಂದರು. ಅದ್ರ ಸಲುವಾಗಿ ಇದನ್ನು ಹೇಳಾಕ ಬಂದನ. ನಮ್ಮೆಲ್ಲ ಎಷ್ಟು ಅಭಿಮಾನ ಇಟ್ಕೊಂಡಿರಲ್ಲ ಉತ್ತರ karnataka ದವ್ರ. ಹಂಗಾದ್ರೆ ಇವತ್ತು ನಾಲ್ಕು ಮಂದಿ ಏನೇನು ಮಾತಾಡ್ಯಾರ ತೋರ್ಸಬೇಕಿರಲ್ಲ, ನೂ ತೋರ್ಸಾಕತ್ತ ನೋಡ್ರಿ. ಹಂಗಾದ್ರೆ jarkiholi ಮುಂದಿನ ದಾರಿ ಏನು?
Jarkiholi ಕುಟುಂಬವನ್ನು ಬಿ ಜೆ ಪಿಯಲ್ಲಿ ಏಕಾಂಗಿ ಮಾಡಕ್ಕೆ ಏನು ಹೊಂಟಾರ, ಅವರು ಏಕಾಂಗಿ ಆಗ್ತಾರ. ಇವರು ಮತ್ತೆ ಜನ ಬೆಂಬಲದಿಂದ ಉನ್ನತ ಸ್ಥಾನಕ್ಕೆ ಹೊಕ್ಕಾರ ವಿನಃ ಅವ್ರ ಹೆಸರು ತಗೊಳ್ದನ ಇವರಿಗೆ ಅನ್ನ ಪಚನ ಆಗೋದಿಲ್ರಿ. ಡೈಲಿ jarkiholi ಹೆಸರು ತಗೊಳ್ಳಬೇಕ್ರಿ, ತಗೊಳ್ಳಿಲ್ಲ ಅಂದ್ರೆ ತಿಂದದ್ದು ಅನ್ನ ಪಚನ ಆಗೋದಿಲ್ಲ. ಹಂಗಾದ್ರೆ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಲ್ಲ. ಏನೇನು ವಿದ್ಯಮಾನ ನಡ್ಯಾಕತ್ತಾವ? ಸತೀಶ್ ಏನು ಮಾತಾಡ್ಯಾರ, ಬಾಲಚಂದ್ರ ಏನು ಮಾತಾಡ್ಯಾರ, ಲಕ್ಕಣ್ಣ ಏನು ಮಾತಾಡ್ಯಾರ, ರಮೇಶ್ ಏನು ಮಾತಾಡ್ಯಾರ, ಈ ಎಲ್ಲ ಕಂಪ್ಲೀಟ್ ಸ್ಟೋರಿ ತೋರ್ಸಾಕತ್ತಾನ ಇವತ್ತು. ಅದನ್ನ ನೋಡ್ರಿ, ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಯೂಟ್ಯೂಬ್ದಾಗ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಅದ್ರ ಬಗ್ಗೆ ಹೇಳಿ, ನಾವು ಏನ್ ಅದ್ರ ಬಗ್ಗೆ ಹೇಳ್ಬೇಕಾ ನೀವು?
ಸರ್, ಅದೇ ಕಾಂಗ್ರೆಸ್ ನಾಯಕರು ನಿಮ್ಮ ಸಂಪರ್ಕದಲ್ಲಿದ್ದಾರೆ, ಒಂದು ಹತ್ತರಿಂದ ಹದಿನೈದು ಜನ.
ಸಂಪು
ಅವರನ್ನು ನೀವು ಇಲ್ಲಿ ಬಿ ಹೈಕಮಾಂಡ್ ಒಪ್ಪಿಗೆ ಕೊಟ್ಟರೆ ಅವರನ್ನ ಮತ್ತೆ ಪುನಃ ಬಿಜೆಪಿ ಕರೀತರ್ತೀರಾ ಅನ್ನೋ ಒಂದು ಸುದ್ದಿ ಹರಿದಾಡ್ತಿದೆ ಸರ್.
ಯಾವಾಗ?
ಅದು ಇವತ್ತಿನ ಹರಿದಾಡ್ತಿದೆ.
ಈಗ ಅದು ಒಂದು ನಿನ್ನೆ ಸಿದ್ದರಾಮಯ್ಯ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ನಾನು ನಾನೇನು ಅದಕ್ಕೂ ನಾನು ಹೈಲೈಟ್ಸ್ ಮಾಡಿ ನಾನು ಪಬ್ಲಿಷ್ ಮಾಡ್ಲಿಕ್ಕೆ ಕೊಟ್ಟಿರ್ಕಿಲ್ಲ. ನನ್ನ ಸಂಪರ್ಕದಲ್ಲಿ ಮೊದಲಿಂದ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅವ್ರು ಇದ್ದರು. ನಾವು ಮೂವತ್ತಾರು ಜನ ಇತ್ತು. ನಿಮ್ಮ ಬ ನಾನು ನನ್ನ ಸ್ಟೇಟ್ಮೆಂಟ್ ಮೊದಲು ನೋಡಿರ್ಬೋದು. ಅದರಲ್ಲಿ ಹದಿನೇಳು ಜನ ಬಂದು ನಾವು ಹದಿನಾರು ಜನ, ಮೂರು ಜನ ಜೆ ಡಿ ಎಸ್ ಅವ್ರು. ನಮ್ಮ ಕುಮಾರಸ್ವಾಮಿ ಅವ್ರಿಗೆ ನಾವು ಒಳ್ಳೆಯ ಸಂಬಂಧ ಇರೋದು. ಜೆ ಡಿ ಎಸ್ ನಾವು ಟಚ್ ಮಾಡಿಲ್ಲ, ಮಾಡೋದಿಲ್ಲ. ಹ್ಞೂ ಈ ಕಾಂಗ್ರೆಸ್ ಏನಾರು ಏನು ಭಾಳ ಚೊಲೆ ಮಾಡೋದಲ್ಲ ಮಾಡಿ ನಮ್ಮ ಹೈಕೋರ್ಟ್ ನಮ್ಮ ತರ್ತಂತ ಹೇಳಿದ್ ನಿಜ. ಆದರೆ ಆ ಸಂದರ್ಭಕ್ಕೆ ಬಂದಿಲ್ಲ. ನಮ್ಮ ಮೊದಲಿಂದ ಸರ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ನಾವು ಏನು ಟೀಮ್ ಮೂವತ್ತಾರು ಜನ ಅದು ಆ ಟೀಮ್ ಇನ್ನೂ ನಮ್ಮ ಟಚ್ ಮಾಡಿದೆ. ಸ್ವಲ್ಪ ಕೆಲವೊಂದು ತಾಂತ್ರಿಕ ತೊಂದರೆಯಿಂದ ಅಲ್ಲಿ ಅಲ್ಲೇ ಅದಾರೆ ಇರ್ಬೋದು ಅಷ್ಟೇ, ಅಷ್ಟು ಬಿಟ್ಟು ಏನು ಬೇರೆ ಇಲ್ಲ.
ನಿಮ್ಮ ನಿಮ್ಮ ಜೊತೆ ಹದಿನೇಳು ಜನ ಇರೋದು ನಿಜ, ಹದಿನಾರು ಜನ ಇರೋದು.
ಹದಿನಾರು ಹದಿನಾರು ಹತ್ತೊಂಬತ್ತು ಮೂರು ಜನ ಜೆ ಡಿ ಎಸ್ ಇಲ್ಲ, ಈಗ ಟಚ್ ಮಾಡಂಗಿಲ್ಲ. ಟೋಟಲ್ ಹತ್ತೊಂಬತ್ತು ಜನ, ಮೂರು ಜನ ಜೆ ಡಿ ಎಸ್ ಟಚ್ ಮಾಡಲ್ಲ. ಯಾಕೆ ಕುಮಾರಸ್ವಾಮಿ ನಮ್ಮ ಸಂಬಂಧ ಒಳ್ಳೆ ಇರೋದ್ರಿಂದ ನಾವು ಮೂರು ಟಚ್ ಮಾಡಲ್ಲ.
ಅಲ್ಲ ಈಗ ಸರ್, ಸಿದ್ದರಾಮಯ್ಯ ಹೇಳ್ತಾರಲ್ಲ ಸರ್, ಕಾಂಗ್ರೆಸ್ ನಾಯಕರು ಟಿಕೆಟ್ ನಮ್ಮನ್ನು ಕೇಳ್ತಾರೆ, ಆ ರೀತಿ ಹೇಳ್ತಾರಲ್ಲ ಸರ್, ಬಿಜೆಪಿ ಬಿಜೆಪಿ ಸಿದ್ದರಾಮಯ್ಯ ಹೇಳ್ತಾರಲ್ಲ,
ಯಾರು ನೋಡಿ, ಸಿದ್ದರಾಮಯ್ಯ ಯಾವುದು ಗುಂಗಿನ ಹೇಳಿದ್ರೆ ಗೊತ್ತಿಲ್ಲ. ನಾನು ಇಡೀ ರಾ ದೇಶದಲ್ಲಿ ಇಡೀ ಮುಣಗತ್ತ ಕಾಂಗ್ರೆಸ್ಸು ಸ್ವಲ್ಪ ಕರ್ನಾಟಕದಲ್ಲಿ ಉಸಿರ ಉಸಿರಾಡುತ್ತೆ. ಯಾಕೆ ನಮ್ಮ ತಪ್ಪಿನಿಂದ, ಬಿ ಜೆ ಪಿ ತಪ್ಪಿನಿಂದ. ಅದು ಬೊಮ್ಮಾಯಿ ನೇತೃತ್ವ ಸರಿ ಆಗ್ತದೆ. ಆಮೇಲೆ ಇವು ಟಿಕೆಟ್ ಒಂದು ಕೆಲವು ಕಾನ್ಸ್ಟಿಟ್ಯೂನ್ ಟಿಕೆಟ್ ಬೆಳಗ್ಗೆ ಜನ ಇರೋಲ್ಲ ಇವ್ರಿಗೆ ಮುಂದಿನ ದಿನದಲ್ಲಿ. ಇವತ್ತೇನು ನಮ್ಮ ನಮ್ಮ ತಪ್ಪು ನಮ್ಮ ಇದರಿಂದ ಸ್ವಲ್ಪ ಓಡಾಡ್ತಾರೆ. ಆದಷ್ಟು ಶೀಘ್ರದಲ್ಲಿ ಬೊಮ್ಮಾಯಿಯವರು ನಮ್ಮ ಹೈಕಮಾಂಡ್ ಅವರು ವರಿಷ್ಠರು ಒಂದು ನಿರ್ಣಯ ತೊಗೊಂಡು ಒಳ್ಳೆಯ ಡಿಸಿಷನ್ ತೊಗೊಂಡ್ರೆ ಆಮೇಲೆ ಇವ್ರಿಗೆ ಏನು ಒಂದು ಕೆಲವು ಕ್ಷೇತ್ರದಲ್ಲಿ ಟಿಕೆಟ್ ಬಿಡೋದು ದಿಕ್ಕಿರಲ್ಲ. ಇಷ್ಟನ್ನ ಹೇಳಕ್ ಬಯಸ್ತೇನೆ.
ಎರಡ್ ಇಪ್ಪತ್ತ್ ಮೂರಕ್ಕೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಎಲ್ಲ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ನಾಯಕ ಸಿದ್ದರಾಮಯ್ಯ ಹೇಳ್ತಾರಲ್ಲ ಸರ್. ಮತ್ತೆ
ಅಲ್ಲ ರೀ, ಅವ್ರು ಹೇಳಿದ ಅವರು ಅವ್ರ ಪಕ್ಷದ ಬಗ್ಗೆ ಹೇಳಿ ಅಂದ್ರೆ ಅದಕ್ಕೆ ಬ ಅಭ್ಯಂತರ ಇಲ್ಲ. ಬಂದ್ರೆ ಸ್ವಾಗತ. ಜನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ಓಟ್ ಹಾಕಿ ಬಂದಾಗ ನಾವು ಸ್ವಾಗತ ಮಾಡ್ಬೇಕಾಗತ್ತೆ. ಬಟ್ ಅವ್ರು ಇನ್ನೂ ಒಂದು ಕಾಲು ವರ್ಷ ನಾವು ಎಲೆಕ್ಷನ್ ಇದ್ದಾಗ ನಾವು ಬರ್ತೀವಿ ಅಂದ್ರೆ ಅವರಂತ ಮೂರ್ಖ ಇರಲ್ಲ. ಇಲೆಕ್ಷನ್ ಒಂದು ತಿಂಗಳಲ್ಲಿ ಏನು ಬೇಕಾದ್ರೆ ಚೇಂಜ್ ಆಗ್ತದೆ, ನೋಡೋಣ ಮುಂದಿನ.
ಅಲ್ಲ ಸರ್, ಈಗ ಸರ್
ಮತ್ತೊಮ್ಮೆ ramesh jarkiholi ಪವರ್ ಸೆಂಟರ್ ಆಗ್ತಾರ?
ನನಗೆ ಗೊತ್ತಿಲ್ಲ, ಪವರ್ ಸೆಂಟ್ ನಾವು ಬೇಡಾಗಿದೆ ಸರ್, ಕೊಟ್ಟರು ಬೇಡಾಗಿದೆ ನನಗೆ, ಕೊಟ್ಟರು ಬೇಡಾಗಿದೆ ನನಗೆ.
ಅಲ್ಲ ಸರ್, ಈಗ ಅಲ್ಲ, ಈಗ ನಿಮ್ ನಿಮ್ಮನ್ನ ನಂಬ್ಕೊಂಡು ಬಂದವ್ರು ಕೆಲವು ಜನ ವಾಪಸ್ ಬರ್ತಾವ್ರೆ ಕಾಂಗ್ರೆಸ್ಗೆ ಅನ್ನೋ ಅಂತ ಅವ್ರು ಹೇಳ್ತಾರೆ.
ಹ್ಞೂ ನನಗೆ ಕಾಂಗ್ರೆಸ್ ಬರ್ತಾರೆ ಗೊತ್ತಿಲ್ಲ. ಇದೇ ಸಿದ್ದರಾಮಯ್ಯ ಅಸೆಂಬ್ಲಿಲಿ ಜಗತ್ ಪ್ರಳಯ ತೊಗೊಳೋದಂದ್ರೆ ಯಾಕೆ ತೊಗೊಳತನಪ್ಪ ಅವ್ರನ್ನ?
ಹಾ, ಹೌದು.
ಯಾ ಸಿದ್ದರಾಮಯ್ಯ ಅಧಿಕಾರಕ್ಕೆ ಆಸೆಗೆ ಅವ್ರ ವ್ಯಕ್ತಿತ್ವ ಹೋಯ್ತಾ? ಸಿದ್ದರಾಮಯ್ಯ ಅಪಾರದ ಗೌರವ ಇಟ್ಕೊಂಡು ನಾವು ಸಿದ್ದರಾಮಯ್ಯ ಬಗ್ಗೆ ಕ ಅವ್ರ ಮಾತಿಗೆ ಬೆಲೆ ಇದೆ. ಕಳೆದ ಆರು ತಿಂಗಳು ಯಾಕೋ ಅವ್ರ ಬ್ಯಾಲೆನ್ಸ್ ಟೈಪ್ ಮಾತಾಡ, ದಯವಿಟ್ಟು ಮಾತಾಡ್ಬಿಡತ್ತ ಅವ್ರು ಮನವಿ ಮಾಡಿ.
ಸರ್, ಈಗ ಹದಿನಾರು ಜನ ಉತ್ತರ karnataka ಭಾಗದ ಶಾಸಕರ, ಕಾಂಗ್ರೆಸ್ ಶಾಸಕರ, ಇಲ್ಲ ದಕ್ಷಿಣ ಕ- ಈ ಭಾಗದವರು?
ಹ್ಞೂ ನೋಡಿ, ಈಗ ಕಳೆದ ಬಾರಿ ಒಂದ್ಸಲ ಹೇಳಿದ್ದೆ ನಾನು ಜಿಲ್ಲಾವರು, ಅದನ್ನು ರಿಪೀಟ್ ಮಾಡ್ಕೊಳ್ಳಿ, ರಿಪೀಟ್ ಮಾಡ್ಕೊಳ್ಳಿ, ಅದರಲ್ಲಿ ರಿಪೀಟ್ ಮಾಡ್ಕೊಳ್ಳಿ. ಅದನ್ನ ಹೇಳಿದ್ದೀನಿ ನಾನು ಕಳೆದ ಬಾರಿ ಹೇಳಿದ್ದೀನಿ. ಜಿಲ್ಲಾ ಅಂದ್ರೆ ನಮ್ಮ ಜಿಲ್ಲೆಯವರು ಒಂದು ಇಬ್ಬರು ಅದಾರೆ, ಉಳ್ಕಿದ್ರೆ ನೋಡ್ಕೊಳ್ಳಿ. ಇಬ್ಬರು ಮೂರನೇದು ಬರಾಕ ಮೂರನೇ ನಾನು ನಾ ತೊಗೊಳಕ್ ರೆಡಿ ಇಲ್ಲ. ಮೂರನೇದ್ದು ಇಬ್ಬರು ಬರಾಕ್ ರೆಡಿ ಇದಾರೆ, ಮೂರನೇದು ರೆಡಿ ಇದಾರೆ, ಮೂರನೇದು ನಾ ತೊಗೊಳಕ್ ರೆಡಿ ಇಲ್ಲ. ಹ್ಞೂ ಇಷ್ಟು ಇಷ್ಟು ಹೇಳ್ತೀನಿ.
ಅಲ್ಲ, ಜೆ ಡಿ ಎಸ್ ನಾಯಕರನ್ನ ಮಾತ್ರ ಟಚ್ ಮಾಡೋದು.
ನಿಮ್ಮ ಜಿಲ್ಲೆಯವರೇ,
ಜೆ ಡಿ ಎಸ್ನಾಗ ನಾವು ಕುಮಾರಸ್ವಾಮಿ ಸಂಬಂಧ ಒಳ್ಳೇದಿದೆ. Kumar J D S touch ಮಾಡ, ಜೆ ಡಿ ಎಸ್ ಒಳ್ಳೇದಲ್ಲಿ ಬಯಸ್ತೀವಿ ನಾವು. Thank you.
ನಿಮ್ಮ ಜಿಲ್ಲೆಯವರ ಒಬ್ಬರನ್ನ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಸೇರ್ಸಲ್ಲ.
ಇಬ್ ಒಬ್ರು ತಗೋ ಸೇರಿಸೋಲ್ಲ, ಒಬ್ರು ತ ಬಂದರೂ ತಗೋದಲ್ಲ, ಅವ್ರು ಬಂದ್ರೆ ನಾ ಬಿಟ್ಟು ಹೋಗ್ತೀನಿ ಬೇರೆ ಕಡೆ.
ಹಾಗಾದ್ರೆ ಚುನಾವಣೆ ಸಮೀಪಕ್ಕೆ ಬಂದಾಗ
ಅಲ್ಲ, ಈಗ ನಿಮ್ ಹೈಕಮಾಂಡ್ ಒಪ್ಪಿದ್ರೆ ತರ್ತೀರ ಹಾಗಾದ್ರೆ ramesh jarkiholi ಮತ್ತೆ?
ನೋಡೋಣ ಈಗ. ಆ ನೋಡಿ, ನಾನು ಅದಕ್ಕೆ ಯಾಕೆ ಹೇಳಬೇಕಾದಂದ್ರೆ, ಒಬ್ಬ ಜವಾಬ್ದಾರಿಯಾಗಿ ಸಿದ್ದರಾಮಯ್ಯವರು ಇದರಲ್ಲಿ ಅಸೆಂಬ್ಲಿಯಲ್ಲಿ ಭಾಳ ದೊಡ್ಡ ಟೇಬಲ್ ಬಡ್ದು ಮಾತಾಡಿದ್ರು. ಯಾವುದೇ ಕಾರಣಕ್ಕೂ ಇವ್ರನ್ನ ತೊಗೊಳಂಗಿಲ್ಲ, ಜಗತ್ ಪಳ್ಳ ತೊಗೊಳಂಗಿಲ್ಲ, ಈ ಆಫೀಸ್ ಕಂಬಲ್ಲಿ ಹೋದಾರು ಅಂತ ಹೇಳಿದರು. ಈಗ ಯಾಕೆ ವಾಪಸ್ ಬೇಕಾಯ್ತು ಇವರು ನಮ್ಮವರು? ಇದೇ ಸಿದ್ದರಾಮಯ್ಯವರು ಆ ಭಯಂಕರ ದೊಡ್ಡ ಪ್ರಮಾಣ ಟೇಬಲ್ ಗುದ್ದಿ ಮಾತಾಡಿದ್ರು, ಇವರು ದ್ರೋಹಿಗಳು, ಇವರು ಅವರು ಅಂತ ಹೇಳಿದೆ. ಬಹುಶಃ ಅವ್ರದಾರೆ ಅಂದ್ರೆ ನಂಗೆ ಗೊತ್ತಾಗಲ್ಲ, ಅವ್ರ ಹೆಸರು ಹೇಳಿಲ್ಲ. ನಾ ಬೇಕಾದ್ರೆ ನಾವು ಜಿಲ್ಲಾ ಅವ್ರು ಬೇಕಾದ್ರೆ ಹದಿನಾರು ಜನ ಹೇಳ್ತೀನಿ, ಬಟ್ ಬೇಡ, ಈಗಾಗಲೇ ಹೇಳಿದ ಒಂದ್ಸಲ ನಾನು ಹೇಳೋದು ಬೇಡ. ನಾ ramesh jarkiholi ಮಾತಾಡ್ರೆ ನಾನು ಪಬ್ಲಿಸಿಟಿ ಸುಳ್ಳು ಮಾತಾಡ ಮನುಷ್ಯ, ನಿಜ ನಿಜಾಂಶದಿಂದ ನಾನು ಈಗಾಗಲೇ ಸಂಪರ್ಕ ನೋಡೋಣ, ಹೈಕಮಾಂಡ್ ಒಬ್ಬರು ನೋಡೋಣ.
ಹಾಗಾದ್ರೆ ನಿಮ್ ಜೊತೆ.
ಅಂದ್ರೆ ಸರ್ ಈಗ.
ನೀವು ಪಕ್ಷೇತರರಾಗಿ ಎಮ್ ಎಲ್ ಸಿಗೆ ಆಯ್ಕೆ ಆಗಿರಿ ಸರ್.
ನೋಡಿ, ನಾವತ್ತಿ ಪಕ್ಷೇತರಾಗೇ ಇರೋವ್ರೀಗ ಮುಂದಿಂದಲೇ ವಿಚಾರ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಹದಿನೆಂಟು ಮತಕ್ಷೇತ್ರ ಬಂದ
ಸಿದ್ದರಾಮಯ್ಯ ಅವರು ತಮ್ಮನ್ನ ಸಂಪರ್ಕ ಮಾಡಿದಾರೆ ಸರ್, ಕಾಂಗ್ರೆಸ್ ಸೇರ್ಬೇಕಂತ?
ಇಲ್ಲ ಇಲ್ಲ, ನಮ್ಗೇನು ಮಾಡಿಲ್ಲ. ಅವ್ರು ನಮ್ಮ ಗುರುಗಳಿದಾರ, ಅದಕ್ಕಾಗಿ ನಮ್ಮ ಅವ್ರ ಮೇಲೆ ನಮ್ಗೆ ಅಪಾರವಾದ ಪ್ರೀತಿ ಸಿದ್ದರಾಮಯ್ಯ ಸಾಹೇಬ್ ಮೇಲೆ, ಅದಕ್ಕಾಗಿ ಅವ್ರು ಹೇಳಿರ್ಬೇಕು.
ನಿಮ್ಮ ಪ್ರಮಾಣ ವಚನ ಸ್ವೀಕರಿಸಿದಾಗೂ ನಿಮ್ಗೆ ಒಂದ್ ರೀತಿ ಮಾತಾಡಿದ್ರು.
ಹೌದು, ನಮ್ಮ ಗುರುಗಳವ್ರು, ಅವ್ರ ಶಿಷ್ಯ ಅಂದ್ಕೊಳ್ಳೋ ಅವ್ರು ನಮ್ಗೆ ಆಶೀರ್ವಾದ ಮಾಡೇ ಮಾಡೋರು ಸಿದ್ದರಾಮಯ್ಯ ಸಾಹೇಬ್ರು. ಅದ್ರ ಬಗ್ಗೆ ನಮ್ದೇನು
ಕಾಂಗ್ರೆಸ್ನಾಗ ಸಿದ್ದರಾಮಯ್ಯ ಒಬ್ಬರೇ ಗುರುಗಳು.
ಹಾಂ ಸಿದ್ದರಾಮಯ್ಯ ಒಬ್ರು ಮತ್ತು ಉಳ್ಕೆಯವ್ರು ಯಾರು ಅದಾರಲ್ರಿ, ಎಲ್ಲ ಬಳ್ಳಾಣಿಕೆ ನಾಯಕರು ಅವ್ರು.
ಹ್ಮ್ ಹ್ಮ್
ಸ್ವಯಂ ಘೋಷಿತ ನಾಯಕ ಅಂದ್ರೆ ಎಲ್ಲ ಬಂದ್ರು ಅವ್ರು.
ಹ್ಮ್
ಬೆಳಗಾವಿ ಜಿಲ್ಲೆಯವ್ರು ಬಂದರು, ಬೆಂಗಳೂರವರು ಬಂದರು.
jarkiholi ಅವರ ಪಕ್ಷದಲ್ಲಿ ಇರುವಂತಹ ವಿರೋಧಿಗಳು ಏನಿದ್ದಾರೆ, ಈ ಪರಿಷತ್ ಚುನಾವಣೆ ಬಳಿಕ ಒಂದ್ ರೀತಿ ಶಾಕ್ ಆಗಿದೆ ಅಂತ ಅವ್ರಿಗೆ.
ಹ್ಞೂ ಏನಂತಾರೆ?
ಈಗ ಪರಿಷತ್ ಚುನಾವಣೆ ಬಳಿಕ ಈ ramesh jarkiholi ಅವರು ಅವ್ರ ಪಕ್ಷದಾಗ ವಿರೋಧಿಗಳು ಅದಾರಲ್ಲ, ಬಿಜೆಪಿಯಲ್ಲಿರೋ ವಿರೋಧಿಗಳಿಗೆ ನಿಮ್ ನೀವು ಗೆದ್ದು ಬಂದಿದ್ದು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ.
ಹ್ಞೂ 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 ಹೌದ್ರಿ, ramesh jarkiholi balachandra jarkiholi ಶಕ್ತಿ ಅಂದ್ರೆ ಈಗ ನೋಡಿ, ಪ ನಾವು ಇಂಡಿಪೆಂಡೆಂಟ್ ಆಗಿ ಗೆದ್ದು ಬಂದೀವಿ. ಹಾಂ, ಮತ್ತು ಈಗ ಅವ್ರು ಹದಿಮೂರು ಹನ್ನೊಂದು ಜನ ಶಾಸಕರು, ಎರಡು ಎಂ ಪಿ, ಒಬ್ಬ ರಾಜ್ಯಸಭೆ ಅದಾರ. ಮತ್ತು ಅವ್ರ ಕೆಲಸ ಆಗಲ್ಲ, ಮತ್ತು ಅವ್ರ ಶಕ್ತಿ ಏನಾಯ್ತು? ಅವರು ಆತ್ಮಾವಲೋಕನ ಮಾಡ್ಕೋಬೇಕು. ಇನ್ನೊಬ್ಬರ ಬಗ್ಗೆ ಅವ್ರು ಹೇಳೋದು ಅವ್ರು ಮಾಡ್ಕೋಬೇಕು. ಏನಾಯ್ತಪ್ಪ, ಯಾಕಂದ್ರೆ ನಾವು national party B J P Congress ಎರಡು ನ್ಯಾಷನಲ್ ಪಾರ್ಟಿಯಿಂದ ನಾವು ಅದ್ರ ವಿರೋಧದ ಅಲ್ಲಲ್ಲಿ ಅಲ್ಲಲ್ಲಿ ನಾವು ಗೆದ್ದು ಬಂದಿದ್ದು ಅಂದ್ರೆ ಜನರ ಪ್ರೀತಿ ವಿಶ್ವಾಸ ಅಭಿಮಾನ ಗೆದ್ದು ಬಂದಿವಿ. ಅದಕ್ಕಾಗಿ ಇವರೆಲ್ಲ ತಿಳ್ಕೊಬೇಕು. ಯಾಕಂದ್ರೆ ಇವ್ರದ್ದು ತಗೊಂಡು ಹೋದ್ರೆ ಮತ್ತು ಇವ್ರು ಮುಂದಿನ ಈಗಾಗಲೇ ಒಂದು ಕಾಲ್ ಕಾಂಗ್ರೆಸ್ ಒಂದು ಕಾಲ್ ಬಿ ಜೆ ಪಿ ಇಟ್ಟಿದ್ದಾರೆ ಅವ್ರ. ಅದಕ್ಕಾಗಿ ಮುಖ್ಯಮಂತ್ರಿ ಅವ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಐತಿ, high command B J P high command Delhi ನಾಯಕರು ಗಮನಿಸ್ಬೇಕು. ಗಮನಿಸ್ಬೇಕು ಇಂಥವ್ರ ಮೇಲೆ ಪಕ್ಷ ವಿರೋಧ ಚಟುವಟಿಕೆ ಮಾಡ್ತಾರೆ ಅವ್ರು. ಯಾಕಂದ್ರೆ ತೋರ್ಸೋದು ಬೇರೆದವ್ರು, ಮಾಡೋದು ಅವ್ರೆ. ಅದಕ್ಕೆ ಮುಂಜಾನೆ ಒಂದು ಪಾರ್ಟಿ, ರಾತ್ರಿ ಒಂದು ಪಾರ್ಟಿ ಇರ್ತೈತ್ರಿ ಅವ್ರದ್ದು. ಅದಕ್ಕಾಗಿ ನೋಡ್ಬೇಕು, ಮುಂದಿನ ದಿನ ಹಿಂಗೆ ಹೋದ್ರೆ ಬಿ ಜೆ ಪಿ ಕಷ್ಟ ಐತಿ. ನಾವು ಹೇಳಿ ಭಾಷೆ
ಬೆಳಗಾವಿ ಜಿಲ್ಲೆ ಬಿಜೆಪಿ ನಾಯಕರು ಕೆಲವೊಂದಿಷ್ಟು ನಾಯಕರಿಂದ ramesh jarkiholi ವಿರುದ್ಧ ಷಡ್ಯಂತ್ರ ನಡೀತಿದೆ ಅಂತ ಅನ್ಸುತ್ತೆ.
ನೋಡ್ರಿ, ramesh jarkiholi ಷಡ್ಯಂತ್ರ ಮಾಡ್ಲಿಕ್ಕೆ ಏನೂ ಸಾಧ್ಯ ಇಲ್ಲ. ramesh jarkiholi ಸ್ವಂತ ಬಲ ಇದೆ ಅವರ. Gokak ಹಾಗೂ ಅರಬಾವಿ ಕ್ಷೇತ್ರದಲ್ಲಿ ಅವ್ರದ್ದೇ ಆದ ಒಂದು ಲಕ್ಷ ಮತಗಳಿದ್ದಾರೆ. ಏನಾದರೂ ಅವ್ರಿಗೆ ಏನೂ ಮಾಡ್ಲಿಕ್ಕಾಗಲ್ಲ. ramesh jarkiholi ಗೆದ್ದೇ ಗೆಲ್ತಾರೆ. ramesh jarkiholi ಬಾಲಚಂದ್ರ ಅಂತ ಶಕ್ತಿ ಇದೆ. ನೀವು
ಸಾವ್ಕಾರ್ ಅಂದ್ರೆ ಈಗ ಏನಾಗಿದೆ ಸರ್, ಈಗ ಚುನಾವಣಾ ವರ್ಷ ಇರೋ ನೆಲೆಯಲ್ಲಿ ಬೆಳಗಾವಿ ಮತ್ತು ಚಿಕ್ಕೋಡಿ ಎರಡು ಲೋಕಸಭಾ ಕ್ಷೇತ್ರ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಇಬ್ಬರು ಮಂದಿ ಸಚಿವರು ಅದಾರೆ, ಆದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಸಚಿವರಿಲ್ಲ.
ಹ್ಮ್ ಹ್ಮ್
ಹೀಗಾಗಿ ramesh jarkiholi ಅವರಿಗೆ ಸಚಿವ ಸ್ಥಾನ ಕೊಡಬೇಕು, ಚುನಾವಣಾ ವರ್ಷ ಇದೆ, ಅವ್ರನ್ನ ಬಳಸ್ಕೋಬೇಕು ಅನ್ನೋದೊಂದು ಕೂಗು ಕೇಳಿ ಬರ್ತದೆ.
ನೋಡ್ರಿ, ಕೊಟ್ರೆ ಒಳ್ಳೇದು. ಕೊಟ್ರೆ ಅಂದ್ರೆ ನೋಡ್ರಿ, ಹದಿನೆಂಟಕ್ಕೆ ಹದಿನೆಂಟು balachandra ramesh jarkiholi ಅವರು ಗೆಲ್ಲಿಸ್ತಾ ಹದಿನೆಂಟು ಹದಿನೆಂಟು ಕ್ಷೇತ್ರ ತರ್ತಾರ ಅವ್ರು. ಇವ್ರು ಅವ್ರ ಮೇಲೆ ವಿಶ್ವಾಸ ಇಟ್ಟು ಅವ್ರಿಗೆ ಅಧಿಕಾರ ಕೊಟ್ರೆ, ಈಗಿದ್ದವ್ರಿಗೆ ಕೊಟ್ರೆ ಅವ್ರು ಅವರು ತಮ್ಮ ಸ್ವಂತ ಕ್ಷೇತ್ರದಾಗನ ನೋಡ್ರಿ, ಈಗ ಒಬ್ರು ಅಥಣಿಯಿಂದ ಸೋತ್ರು, ಆ ಡಿ ಸಿ ಎಮ್ ಆದ್ರು, ಮತ್ತು ಅಂಥವ್ರ ತೊಂದು ಏನ್ ಸ ಪಕ್ಷ ಕಟ್ಟವ್ರು ಅವ್ರು. ಆ ಮತ್ತೀಗ ಅವರ ಕುತ್ತ ಕುತಂತ್ರ ಮಾಡ್ರಿ. ಮೊನ್ನೆ ನಾವು ಹೇಳಿದ್ರು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಇಬ್ಬರು ಸೇರಿ ಅವ್ರು ಬಿ ಜೆ ಪಿ ಸೋತಂದ್ರು. ಈಗ ಅವರೇ ಮೀಟಿಂಗ್ ಮಾಡ್ತಾರೆ. ಬಿ ಜೆ ಪಿ ಮಹಾಂತೇಶ್ ಕವಟಗಿಮಠ ಸೋಲಿಕ್ಕೆ ಅವರೇ ಕಾರಣ. ಮತ್ತೀಗ ಅವ್ರಿಗೆ ಉನ್ನತ ಹುದ್ದೆ ಕೊಟ್ರೆ ಅದು ಹೈಕಮಾಂಡ್ ಗಮನಿಸ್ಬೇಕು. ಅದನ್ನ ಗಮನಿಸಿ ಅದ್ರ ಬಗ್ಗೆ, ಯಾಕಂದ್ರೆ ಅವ್ರ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿ ಎಮ್ ಅವ್ರ ಕಡೆ ಇರ್ತೈತಿ. ಯಾರು ಪಕ್ಷ ದ್ರೋಹಿ ಕೆಲಸ ಮಾಡ್ತಾರೆ, ಪಕ್ಷ ವಿರೋಧ ಯಾರು ಮಾಡ್ತಾರೆ ಅದು ಮಾಡಿ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು. ಇವ್ರು ಸುಮ್ಮನೆ ಇನ್ನೊಬ್ರು ramesh jarkiholi ಮಾಡ್ರು, ಬಾಲ್ಚಂದ್ರ ramesh jarkiholi ಬಾಲ್ jarkiholi ನಂದು ಓಪನ್ ಆಗಿ ಮಾಡಿದ್ರೆ ನಾನೇ ಫಸ್ಟ್ ಬರ್ತಿದ್ದೆ. ಅದಕ್ಕಾಗಿ ನಾವು ಎರಡು ನಂಬರ್ ಎರಡನೇ ಪ್ರಶ್ನೆ ಮತ್ತೆಲ್ಲ ಗೆದ್ದು ಬಂದಿದ್ದೀನಿ. ಅದಕ್ಕೆ ಅವ್ರ ಸೋಲಿಗೆ ನೇರ ಅಥಣಿ ನಾಯಕರೇ ಕಾರಣ. ಮತ್ತು ಈಗ ಅವರೇ ಮೀಟಿಂಗ್ ಮಾಡ್ಕೋತಾರ. ಡಿ ಕೆ ಶಿವಕುಮಾರ್ ಜೋಡಿ ಟಚ್ ಅದಾರ, ಇಲ್ಲೂ ಟಚ್ ಅದಾರು. ಅದಕ್ಕಾಗಿ ಅಲ್ಲಿ ಬಿ ಜೆ ಪಿಯಲ್ಲಿ ಉನ್ನತ ಹುದ್ದೆ ಅನುಭವಿಸಿ ಮತ್ತು ಇವ್ರ ಜೊತೆನೇ ಅದ. ಮುಂದೆಲ್ಲ ಅವ್ರ ಗ್ಯಾಂಗ್ ಕಾಂಗ್ರೆಸ್ಗೆ ಹೋದ್ರೆ ಹೋಗೋದು ಗ್ಯಾಂಗ್. ಬಂದ ಮೇಲೆ ಬಿ ಜೆ ಪಿ ಸರ್ಕಾರ ಇದೆ. ramesh jarkiholi ಶಕ್ತಿ ಇದೆ. ಈಗ ಹದಿನಾರು ಜನ ತೊಗೊಂಬರ್ತದ ಅಂತ ಶಕ್ತಿ ಅವ್ರ ಹತ್ರ ಇದೆ. ರಮೇಶ್ ಹದಿನಾರು ಬಿಟ್ಟು ಇಪ್ಪತ್ತು ಜನ ತರುವಂಥ ರಮೇಶ್ jarkiholi ಶಕ್ತಿ ಇದೆ. ಅದನ್ನು ಬಿ ಜೆ ಪಿ ಹೈಕಮಾಂಡು ಮತ್ತು ಮುಖ್ಯಮಂತ್ರಿಗಳು ಮತ್ತು ಬಿ ಜೆ ಪಿ ಪಕ್ಷ ಯಾವ್ದು ಬಳಸ್ಕೊಂಡ್ರೆ ಮುಂದಿನ ದಿನ ಬಿ ಜೆ ಪಿ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಅಧಿಕಾರಕ್ಕೆ ಬರ್ತೈತೆ ನನ್ನ ಅನಿಸಿಕೆ.
ಈ ramesh jarkiholi ಅವರು ಹೇಳ್ತಾ ಇದಾರೆ ಮತ್ತೆ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ.
ಇದ್ದಾರೆ ಇದ್ದಾರೆ ಅವ್ರ ಜೊತೆ ramesh jarkiholi ಸಂಪರ್ಕ ಮೊದಲಿಂದ ಇಪ್ಪತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷ ಇದ್ದಾರೆ ಅವರು. ಎಲ್ಲ ಶಾಸಕರು ಸಂಪರ್ಕ ಇದ್ದಾರೆ, ಅದು ನಿಜ ಅದೇ.
ಚುನಾವಣಾ ವರ್ಷ ಇರೋ ಹಿನ್ನೆಲೆಯಲ್ಲಿ ಪಕ್ಷಾಂತರ ಬರುವ ಮತ್ತೆ ಇಲ್ಲಿ ಮರುಕಳಿಸುತ್ತೆ ಅನ್ನೋದೆಲ್ಲ ಕೇಳಿಸ್ತಾ ಇದೆ.
ಹ್ಮ್ ನೋಡ್ರಿ, ಕಾಂಗ್ರೆಸ್ ಸಿದ್ದರಾಮಯ್ಯ ಸಾಹೇಬ್ನ ಬಿಟ್ರೆ ಉಳ್ಕಿದ ಯಾರು ನಾಯಕ ಅದಾರ? ಅವ್ರ ಕ್ಷೇತ್ರಕ್ಕೆ ಅವ್ರು ಸೀಮಿತ ಅದಾರ. ಯಾಕಂದ್ರೆ ಅವ್ರ ಕ್ಷೇತ್ರದಲ್ಲಿ ಅವ್ರು ಆರಿಸಿ ಬರ್ಬೇಕನ್ನ ಕಷ್ಟಪಡ್ತಾರೋ. ಸಿದ್ದರಾಮಯ್ಯ ಸಾಹೇಬ್ರನ್ನ ಬಿಟ್ರೆ ಕಾಂಗ್ರೆಸ್ ಪಕ್ಷ ಯಾರೂ ಇಲ್ಲ. ಬಿಜೆಪಿಯಿಂದ ಯಾರೂ ಹೋಗಂಗಿಲ್ಲ ಅಂತ ನಮ್ಮ ಅನಿಸಿಕೆ.
ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ನ- ಏನು ಒಂದ್ ರೀತಿ ramesh jarkiholi ಅವರ ಬಗ್ಗೆ ಅವರನ್ನು ನಿಮ್ಹಾನ್ಸಿಗೆ ಸೇರಿಸ್ಬೇಕು ಆ ರೀತಿ ಎಲ್ಲ ಹೇಳ್ತಾರೆ.
ಹ್ಮ್ ನೋಡ್ರಿ, ಕಳೆದ ಚ ಸರ್ಕಾರ ಪತನ ಆಗ ತೋಳ ಬಂದ್ ತೋಳ ಅಂತು, ಅವ್ರ ಒಂಟಿ ತೋಳ ಹಂಗೆ ಹಿಂಗೆಲ್ಲ ಅಂದ್ರು. ಅದು ಸರ್ಕಾರ ಪತನ ಆಯ್ತಲ್ಲ. ramesh jarkiholi ಅವ್ರು ನೋಡ್ರಿ, ಒಂದ್ ಮಾಡ್ಬೇಕಂತ ಹಠ ತೊಟ್ರೆ ಅವ್ರು ಮಾಡೇ ಮಾಡ್ತಾರೆ. balachandra jarkiholi, ramesh jarkiholi ಏನಂದ್ರೆ ಅವ್ರ ಕಡೆ ಶಕ್ತಿ ಇದೆ. ಹದಿನಾರಲ್ಲಿ ಇಪ್ಪತ್ತು ಜನ ಇಪ್ಪತ್ತೈದು ಜನ ಸೇರಿಸುವಂತ ಶಕ್ತಿ ಇದೆ ಅವ್ರ ಹತ್ರ. ಅವರು ತಮ್ಮ ಸ್ವಕ್ಷೇತ್ರದಲ್ಲೇ ಆರಿಸಿ ಬರ್ ಬರ್ತಾರ ಅವ್ರ. ಯಾಕಂದ್ರೆ ಅಲ್ಲಿ ನೋಡ್ರಿ, ಅಲ್ಲಿ ಅವ್ರ ಕ್ಷೇತ್ರದಲ್ಲೇ ಅಲ್ಲಿ ಕಾಂಗ್ರೆಸ್ ಅವ್ರೊಬ್ಬರೇ ಅವ್ರ ಜಿಲ್ಲೆಯಲ್ಲಿ. ಬೇರೆ ಶಾಸಕ ramesh jarkiholi ಅವರು ಅಥಣಿ ಮತ್ತು ಬೈಲಹೊಂಗಲ ಮತ್ತು ಗ್ರಾಮೀಣ ಖಾನಾಪುರ ಎಲ್ಲ ಕಡೆ ಮ- ಉಸ್ತುವಾರಿ ಮಂತ್ರಿದಾಗ ಗೆಲ್ಲಿಸ್ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಈಗ ಒಂದು ಎಲೆಕ್ಷನ್ ಯಾವುದೋ ಒಂದು ಗೆದ್ರೆ ಅದೇ ಸ್ವಯಂ ಘೋಷಿತ ನಾಯಕರು ನಾವೇ ಮಾಡಿದ್ವಿ ನಾವೇ ಮಾಡಿದ್ವಿ ಅಂತೇಳಿ ಇದು ಮಾಡ್ತಾರೆ. ಅದು ಶ ಎರಡ್ ಸಾವಿರ ಇಪ್ಪತ್ತ್ಮೂರು ramesh jarkiholi ಬಾಲಚಂದ್ರ ಶಕ್ತಿ ಗೊತ್ತಾಗುತ್ತೆ.
ಸಿದ್ದರಾಮಯ್ಯ ಅವ್ರು ಕರೆದ್ರೆ ಹೋಗ್ತೀರಾ ಅಂತ?
ಏ ಮುಂದೆ ವಿಚಾರ ಮಾಡ್ತೀವಿ ನಾವು, ನೋಡಿ ಮುಂದೆ ವಿಚಾರ ಮಾಡ್ತೀವಿ. ನಾವೇನು ಹೋಗೋದಿಲ್ಲ. ಈಗ ನಮ್ಮ ನಾಯಕರು ಇದಾರೆ, ಅವ್ರ ಜೊತೆ ಚರ್ಚಿಸಿ ಇದು ಮಾಡ್ತೀವಿ.
ಹ್ಮ್.
ನಾವು ಒಂದೇ ಮನವಿ ಮಾಡೋದು ಬಿ ಜೆ ಪಿ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ, ramesh jarkiholi ಬಾಲಶಕ್ತಿ ಬಳಸ್ಕೊಂಡು ಮುಂದಿನ ಎರಡ್ ಸಾವಿರ ಇಪ್ಪತ್ತ್ಮೂರು. ಯಾಕಂದ್ರೆ ಈಗ ಕೆಲವರು ಯತ್ನಾಳ್ ಅವ್ರು ಹೇಳಿದಂಗೆ ಆ ಕಡೆ ದಂಡಿ ಮೇಲೆ ಈ ಕಡೆ ದಂಡಿ ಮೇಲೆ ಕಾಲು ಇಟ್ಟಿದ್ದಾರೆ. ಅವ್ರು ನಂಬ್ಕೊಂಡು ಹೋದ್ರೆ ಬಿ ಜೆ ಪಿ ಪಕ್ಷ, ಯಾಕಂದ್ರೆ ಅವ್ರು ಎಂಜಾಯ್ ಸರ್ಕಾರ ಎಂಜಾಯ್ ಮಾಡಕ್ಕೆ ಬಂದವ್ರವ್ರ, ಮತ್ತು ಅವ್ರು ಎಲೆಕ್ಷನ್ ಬಂದು ಮತ್ತೆ ಅವ್ರು ಹೋಗಿ ಬಿಡ್ತಾರೆ.
ಯಾರು ಎಂಜಾಯ್ ಮಾಡಕ್ ಬಂದಾರ ಸರ್?
ಅದೇ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದವ್ರು ಒಂದು ತೊಡೆ ಮಂದಿ ಸೋತ ನಾಯಕರ, ಸೋತವರು ಬಿ ಜೆ ಪಿ ಅಧಿಕಾರ ಅನುಭವಿಸರು, ಸೋತವರು ಬಿ ಜೆ ಪಿ ಅಧಿಕಾರ ಅನುಭವಿಸರು, ಮತ್ತು ಅವರು ಉನ್ನತ ಹುದ್ದೆ ತಗೊಂಡ್ರು. ಅವರು ಎಲ್ಲ ಇವರು ಡಿ ಕೆ ಶಿವಕುಮಾರ್ ಸೇರಿ ಆ ಕುತಂತ್ರ ಮಾಡ್ತಾ ಇದ್ದಾರೆ.
ಈಗ ಕಾಂಗ್ರೆಸ್ಗೆ ಬರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ lakhan jarkiholi ಅವರು ಈಗ ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಏ- ಏನಂದ್ರೆ
ಏನಂತಂದ್ರೆ, ಆ, ಸಿದ್ದರಾಮಯ್ಯ ಅವರು ನಮ್ಮ ನಾಯಕರು, ನಮ್ಮ ಗುರುಗಳು.
ಅದು ಹೊಸದೇ ಐತ್ರ ಅದ.
ಕಾಂಗ್ರೆಸ್ಗೆ ಬರುವಂತ ಏನ ಇದು ಬಿಜೆಪಿಗೆ ನಾನು ಪಕ್ಷೇತರಾಗಿ ಮುಂದುವರ್ತೀನಿ, ಜೊತೆಗೆ ಏನು ಈಗ ಕಾಂಗ್ರೆಸ್ ಕರಿತಾ ಇದ್ದಾರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಕಾಂಗ್ರೆಸ್ಗೂ ಅವ್ರು ಬರೋಲ್ಲ, ramesh jarkiholi ಬರೋಲ್ಲ, lakhan jarkiholi ಕಾಂಗ್ರೆಸ್ಗೆ ಬರೋಲ್ಲ, ನಾವು ಅವ್ರನ್ನ ಕಾಂಗ್ರೆಸ್ ಕರೆಯೋಲ್ಲ, ಅವ್ರು ಬರೋಲ್ಲ, ನಾವು ಕರೆಯೋಲ್ಲ. ಹಿಂಗಾಗಿ ಅದು ಚರ್ಚೆ ಅನಾವಶ್ಯಕ, ಯಾಕಂದ್ರೆ ಅದು ಪ್ರಶ್ನೆ ಬರೋದಿಲ್ಲ.
ಸಿದ್ದರಾಮಯ್ಯನವರು ಬಿಜೆಪಿ ಅವರು ಸಾಕಷ್ಟು ಜನ ನಮ್ಮ ಸಂಪರ್ಕದಲ್ಲಿದ್ದಾರೆ, ಬರ್ತಾರೆ.
ಸಿದ್ದರಾಮಯ್ಯನವರು ಕಾ ಬಿಜೆಪಿ ಅವ್ರ ಸಂಪರ್ಕದಲ್ಲಿದ್ದಾರೆ ಅಂತಾರೆ. ಕ ramesh jarkiholi ಅವರು ಹದಿನಾರು ಜನ ಕಾಂಗ್ರೆಸ್ ಶಾಸಕರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತಾರೆ.
ಅದರಲ್ಲಿ ಬೆಳಗಾವಿದವರು ಮೂರು ಜನ ಇದ್ದಾರೆ ಅಂತ.
ಮೂರು ಜನ ಇದ್ದಾರೆ ಅಂತಾರೆ.
ನೋಡಿ, ಅದು ನಮ್ಗೆ ಗೊತ್ತಿಲ್ಲ, ಹೇಳಿದೀವಿ ಇಲ್ಲ. ಈಗ ಯಾರು ಹೋಗೇ ಹೋಗ್ತಾರೆ ಆ ಕಡೆ. ರೀ ಇನ್ನು ಚುನಾವಣೆ ಸಂದರ್ಭ ಬಂದಾಗ ಉದಾಹರಣೆ ಯು ಪಿ ಎಲ್ಲಿ ನೋಡ್ತಾ ಇದ್ರಿ ನೀವು, ಆ ಕಡೆಯವ್ರು ಈಗ ಹೋಗ್ತಾರೆ, ಈ ಕಡೆ ಇಲ್ಲೂ ನಮ್ಮಲ್ಲಿ ಇರೋದು ಆರು ತಿಂಗಳ ನಂತರ ಇದು ಪ್ರಾರಂಭ ಆಗ್ತೈತೆ.
ಹ್ಮ್.
ಕಾಂಗ್ರೆಸ್ನವ್ರು ಯಾರು ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಜೆ ಡಿ ಎಸ್ನವರು ಬಿ ಜೆ ಪಿಯವರು ನಮ್ಮ ಪಕ್ಷಕ್ಕೆ ಖಂಡಿತವಾಗಿ ಬರ್ತಾರೆ.
ಸಿದ್ದರಾಮಯ್ಯ ಅವರು ಹೇಳ್ತಾ ಇರುವಂತದ್ದು ನಿಜ ಇದೆ.
ಗೋವಾದಲ್ಲಿ ಚುನಾವಣಾ ಪ್ರಚಾರ
ಯಾವ್ದ್ರೆ
ಸಿದ್ದರಾಮಯ್ಯ ಅವರು ಬರ್ ಹೇಳ್ತಾ ಇರುವಂತದ್ದು ನಿಜ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯ ಅವರು ನಮ್ಮ ಅಧ್ಯಕ್ಷ ಹೇಳುವಂಥದ್ದು ಸತ್ಯಾಂಶ ಇದೆ.
ಈ ಸಚಿವರು ಕೂಡ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾರೆ.
ಇದ್ದಾರೆ ಕೆಲವರು ನಮ್ಮ ಕಾಂಗ್ರೆಸ್ನಿಂದ ಹೋದವರು ಕೂಡ ಸಂಪರ್ಕದಲ್ಲಿದ್ದಾರೆ, ಕೆಲವು ಸಚಿವರು ಇದ್ದಾರೆ, ಕೆಲವು ಜೆ ಡಿ ಎಸ್ನವ್ರು ಕೂಡ ಇದ್ದಾರೆ.
ಅಂದ್ರೆ ಕಾಂಗ್ರೆಸ್ನಿಂದ ಈಗ ಏನು ಮೊನ್ನೆ ಬಿಟ್ಟು ಹೋದವರು ಅವರು ಕೂಡ ಇದ್ದಾರೆ ಅಂತ
ಕೆಲವು ಮಂದಿ ಹತ್ರಲ್ಲಿ ವಾಪಸ್ ಬಂದರೆ ಏನು ಆಶ್ಚರ್ಯ ಪಡುವಂಗಿಲ್ಲ, ಬಂದೇ ಬರ್ತಾರೆ.
ಕರ್ಕೋತೀರಿ ಸರ್, ಕರ್ಕೋತೀರಿ ಸರ್.
ಬರ್ತೇನೆ ಅಂತಿದ್ದಾರೆ
ಅವ್ರು ಕೆಲವ್ರನ್ನ ಮೋಸ್ಟ್ಲಿ ಮಾಡ್ಬೋದು, ಅವನ್ ಮಾಡ್ಬೋದು ಕೆಲವರನ್ನು.
ಸರ್, ಈಗ ಸಿ ಎಂ ಇಬ್ರಾಹಿಂ ಅವರು ಕಾಂಗ್ರೆಸ್ ಪಕ್ಷ ತೊರಿತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು.
ಇಲ್ಲ, ಅದನ್ನು ಸಿದ್ದರಾಮಯ್ಯ ಅವರು ಅವ್ರ ಆಪ್ತರವರು, ಅದನ್ನು ಅವ್ರ ಮಾತುಕತೆ ಮಾಡಿ ಸರಿ ಮಾಡ್ತಾರೆ.
ಸರ್. ಈಗ ಬಿಜೆಪಿಯಲ್ಲಿ ಕೂಡ ಸಾಕಷ್ಟು ಜನ ನಮ್ಮ ಸಂಪರ್ಕ, ಕಾಂಗ್ರೆಸ್ನವರು ಸಂಪರ್ಕದಲ್ಲಿದ್ದಾರೆ ಅಂತ ಹೇಳಿ ramesh jarkiholi ಅವರು ಹೇಳ್ತಾ ಇದ್ದಾರೆ.
ಇಲ್ಲ, ಕಾಂಗ್ರೆಸ್ ಬಿ ಜೆ ಪಿ ಈಗಾಗಲೇ ಹೌಸ್ಫುಲ್ ಆಗಿದ್ದಾರೆ. ಒನ್ ಟ್ವೆಂಟಿ ಸೀಟ್ ಇದೆ, ಒನ್ ಟ್ವೆಂಟಿ ಸೀಟ್ ಫುಲ್ ಇದೆ ಅಲ್ಲಿ. ಮತ್ತು ಇನ್ನೂ ಹದಿನಾರು ಜನ ಎಲ್ಲಿ ಕುಣ್ಸೋರು ನೀವು? ಟಾಪ್ನಾಗ, ಕೆಳಗ, ಎಲ್ಲಿ ಡಿಕ್ಕ್ಯಾಗ ಎಲ್ಲಿ ಕುಣ್ಸೋರು ಅವ್ರನ್ನು ಹೇಳಿ?
ಅವರಿಗೆ ಸಚಿವ ಸ್ಥಾನ
ಈಗ ಒನ್ ಟ್ವೆಂಟಿ ಹೌಸ್ಫುಲ್ ಇದೆ ಅವ್ರದ್ದು, ಕೆಪಾಸಿಟಿ ಇರೋದು ಅಷ್ಟೇ ಅವ್ರದ್ದು. ಸೊ ಹೀಗಾಗಿ ramesh jarkiholi ಮೇಲಿಂದ ಮೇಲೆ ಅಂತ ಹೊಸ ಹೊಸ ಬಾಂಬ್ಗಳನ್ನು ಒಗಿತಾನೆ ಇರ್ತಾರೆ ಅವ್ರು.
ಬಾಂಬ್
ಅವು ಕೆಲವು ಹಾರ್ತಾವ, ಕೆಲವು ಹಂಗೆ ಹಾರ್ದಲ್ಲ. ನಾವು ಕಿವಿ ಮುಚ್ಕೊಂಡು ನಿಲ್ಬೇಕಾಯ್ತು. ಏ ಹಾರ್ತೈತಿ ramesh jarkiholi ಬಾಂಬ, ramesh jarkiholi ಬಾಂಬ, ಹಾರೋದಲ್ಲ. ಹಿಂಗಾಗಿ ಅವು ಟೈಮ್ ಪಾಸ್ ಮಾಡ್ತಾರೆ ಅಷ್ಟೇ.
lakhan jarkiholi ಅವರು ಹೇಳ್ತಾ ಇದ್ದಾರೆ ಹದಿನಾರಲ್ಲಿ ಇಪ್ಪತ್ತೈದು ಜನ ಇದಾರೆ ಬರ್ತಾರಂತ.
ನೋಡಿ, ಹೇಳಿದೆವಲ್ಲ, ಇವರು ವ್ಯಾಪಾರ. ramesh jarkiholi, lakhan jarkiholi ಅಂದ್ರೆ ರಾಜಕೀಯ ಅಂದ್ರೆ ವ್ಯಾಪಾರ ಇರೋದು. ವ್ಯಾಪಾರ ಮಾಡ್ಕೋತ ಕೂಡ ರಟ್ಟೆ ಇವ್ರ. ಇವ್ರೇನು ಸಮಾಜ ಸೇವೆ, ಒಂದು ರಸ್ತೆ ಮಾಡು, ಬೋರ್ವೆಲ್ ಹೊಡಿ, ಒಂದು ಯಾವ್ದಾರ ಕಾಲೇಜ್ ಕಟ್ಟಬೇಕಂತಲ್ಲ. ಬಿ ಜೆ ಪಿ ಹೋಗುತ್ತಂತ ಕಾಂಗ್ರೆಸ್ನವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಕಾಂಗ್ರೆಸ್ ಹೋಗುತ್ತಂತ ಬಿ ಜೆ ಪಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಕಾಂಗ್ರೆಸ್ ಹೋಗುತ್ತಂತ ಬಿ ಜೆ ಪಿ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಇಟ್ಟರಲ್ಲಿ ಇವರು ಸುತ್ತಾಗ್ತದೆ ಅಷ್ಟೇ.
ಸರ್, ಈ ಬಿಟ್ಟು ಹೋಗಿ ಮತ್ತೆ ಪಕ್ಷಕ್ಕೆ ಬರ್ತೇನೆ ಅಂತ ಅವ್ರು ಹೇಳ್ತಾರಲ್ಲ, ಯಾಕೆ ಅವ್ರಿಗೇನು ಅಲ್ಲಿ ಇದಾಗ್ಲಿಲ್ಲ?
ಅದು ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕಲ್ಲ. ನೀವು ಬಿಟ್ಟು ಬಂದಾಗ ಅವ್ರನ್ನೇ ಕೇಳಿ, ನಮಗೆ ಅವ್ರು ಹೆಂಗೆ ಗೊತ್ತಾಗ ಏನು
ಯಾರಿದ್ದಾರೆ ಸರ್ ಆ ಲಿಸ್ಟಲ್ಲಿ?
ಇದ್ದಾರೆ. ಅದು ಅಧ್ಯಕ್ಷಿಗೂ ಸಿ ಎಲ್ ಪಿ ಅವ್ರಿಗೆ ಮಾತ್ರ ಗೊತ್ತು ಯಾರಿದ್ದಾರೆ ಅಂತ. ಅವರೇ ಸೂಕ್ತ ಸಮಯದಾಗ ಹೇಳ್ತಾರೆ.
ಬೆಳ ಬೆಳಗಾವಿಯವರು ಯಾರಾದ್ರೂ ಇದ್ದಾರಾ ಸರ್? ಹೆಸರು ಬೇಡ, ಯಾರಾದ್ರೂ ಇದ್ದಾರಾ?
ಗೊತ್ತಿಲ್ಲ, ಇಲ್ಲ ನನಗದು ಯಾರಂತ ಲಿಸ್ಟ್ ಗೊತ್ತಿಲ್ಲ, ಅವ್ರು ಇರೋದು ನಿಜ ಅಷ್ಟೇ.
ಸರ್, ಬೆಳಗಾವಿ ಎಮ್ ಎಲ್ ಸಿಲಿ ಬಿ ಜೆ ಪಿಯನ್ನು ಸೋತಲ್ಲ, ಅದು ಡಿ ಕೆ ಶಿವಕುಮಾರ್ ಅವರು ಮತ್ತು ಲಕ್ಷ್ಮಣ ಸವದಿ ಅವರು ಕೂಡಿ ಷಡ್ಯಂತ್ರ ಮಾಡಿದ್ರು ಅಂತ ಹೇಳ್ತಾರೆ lakhan jarkiholi.
ಯಾವ್ದ್ರೆ
ಬೆಳಗಾವಿ ಎಮ್ ಎಲ್ ಸಿಲಿ ಬಿ ಜೆ ಪಿ ಸೋಲಕ್ಕೆ ಲಕ್ಷ್ಮಣ ಸವದಿ ಮತ್ತು ಡಿ ಕೆ she ಇಬ್ಬರು ಸೇರಿ ಇದನ್ನು ಮಾಡಿದ್ರು. ಡಿ ಕೆ she
ಅವ್ರು ಯಾಕೆ ಮಾಡ್ತಾರೆ? ಮತ್ತು ಇವ್ರು ಏನು ಮಾಡಿದ್ರು? lakhan jarkiholi ಯಾರಿಗೆ ಸೋಲಿಸ್ರು ಇವರು? ಇವ್ರು ಬಿ ಸೋಲ್ಸಾರ ಬಿ ಜೆ ಪಿ ಅಲ್ಲ ಇವ್ರು. ಅವ್ರಿಗೆ ಹೆಂಗೆ ಬಂದಂಗೆ ಹೇಳಿ ಹೋಗೋರು ಅಷ್ಟೇ ಅವ್ರ ವ್ಯಾಪಾರ. ಕಡಿಮೆ ರೇಟ್ ಇದ್ರು ಅಲ್ಲಿ ಮಾರ್ಕೆಟ್ನಾಗ ಒಂದೊಂದು ಸಾರಿ ಅದನ್ನ ಎಲ್ಲಿ ಹೋಗೋದು ಹೋಗೋದಂದ್ರೆ ಅಲ್ಲೇ ಮಾರಿ ಹೋಗೋರು ಅವ್ರು. ಹೆಂಗೆ ಎಷ್ಟು ಕೊಡ್ತಿ ಕೊಡಂತ ಹಿಂಗೆ lakhan jarkiholi ಹೆಂಗಂದ್ರೆ ಈ ಕಾಯಿಪಲ್ಯ ಮಾರ್ಲಿಕ್ಕೆ ಬಂದಿರ್ತಾರಲ್ಲ, ಒಂದೊಂದು ಸಾರಿ ಮಾರ್ಲಿಕ್ಕೆ ಬಂದಿರ್ತಾರೆ, ರೇಟ್ ಇರೋಲ್ಲ ಅದು. ಇನ್ನು ಹೋಗೋದು ಎಲ್ಲಿ ಹೋಗೋದ, ಎಷ್ಟು ಕೇಳ್ತಾರೆ ಅಷ್ಟು ಕೊಟ್ಟು ಹೋಗೋದು, ಹಂಗೆ ಸಿಸ್ಟಮ್ ಅವ್ರು ಅಷ್ಟೇ.
ಸರ್, ಇನ್ನೊಂದು ಗೋವಾ ವಿಧಾನಸಭೆ ಚುನಾವಣೆ ಪ್ರಚಾರ ಮಾಡಿ ಬಂದ್ರಿ. ಅಲ್ಲಿ ಗೋವಾ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಿಂದ ಆಣೆ ಪ್ರಮಾಣ ಮಾಡಿಸ್ಕೊಂಡಿದ್ದಾರೆ. ಆ ರೀತಿ ಬ- karnataka ದಲ್ಲೂ ನಡೆಯುತ್ತಾ ಅಂತ?
ಇಲ್ಲ ಇಲ್ಲ, karnataka ರಾಜಕಾರಣಿ ಗೋವಾ ರಾಜಕಾರಣಿ ಭಾಳ ವ್ಯತ್ಯಾಸ ಇದೆ. ಅಲ್ಲಿ ಸಿಸ್ಟಮ್ ಬೇರೆ, ಇಲ್ಲಿ ಸಿಸ್ಟಮ್ ಬೇರೆ. ಇಲ್ಲಿ ಅಂತ ಪ್ರಶ್ನೆ ಅಲ್ಲ, ಅಲ್ಲಿ ಬೇರೆ ಸಿಸ್ಟಮ್ ಇದೆ. ಅದೇ ಮಾಡೋಕ್ಕೆ ಚೆನ್ನಾಗಿದೆ.
ಗೋವಾದಲ್ಲಿ ಹೇಗಿದೆ ಸರ್ ವಾತಾವರಣ?
ಯಾಕಂದ್ರೆ ಲಾಸ್ಟ್ ಟೈಮ್ ಕೂಡ ಹದಿನೇಳು ಸೀಟ್ ಗೆದ್ದಿದ್ದೀವಿ ನಾವು. ಆದರೆ ನಮ್ಮ ಸ್ವಲ್ಪ ವಿಳಂಬದಿಂದ ನಾವು ಸರ್ಕಾರವನ್ನು ಕಳ್ಕೊಂಡಿವಿ. ಸೊ ಈಗೂ ಕೂಡ ವೋಟ್ರು ನಮ್ಮ ಜೊತೆ ಇದ್ದಾರೆ, ಕ್ಯಾಂಡಿಡೇಟ್ ಪ್ರಶ್ನೆ ಇಲ್ಲ, ವೋಟ್ರು ನಮ್ಮ ಜೊತೆ ಇದ್ದಾರೆ, ನಾವು ಗೆಲ್ತೀವಿ.
ಸರ್, ಈಗ ಲಖನ್
ಅಲ್ಲಿ ಮಾಜಿ ಸಿ ಎಂ ಉತ್ಪಲ್ ಪರಿಕರ್ ಮಗನ ಇವತ್ತು ಪಕ್ಷೇತರಾಗಿ
ಅದು ಪಕ್ಷೇತರಾಗಿ ಪಂಜಿ ಪಂಜಿಮ್ನಿಂದ ಸ್ಪರ್ಧೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಅಲ್ಲಿ ಬಿ ಜೆ ಪಿ ಅವರು ಯೂಸ್ ಆ್ಯಂಡ್ ಥ್ರೋ ಪಾಲಿಟಿಕ್ಸ್ ಮಾಡ್ತಾರ ಅಂತ.
ಸೊ ಅದು ಬೇರೆ, ನಮಗೇನು ಸಂಬಂಧ ಇಲ್ಲ. ನಮ್ಮ ಪಕ್ಷ ಮಾಡೇ ಮಾಡ್ತಾರೆ. ನಾ ಮೊನ್ನೆ ಕೂಡ ಗೋವಾದಲ್ಲಿ ಹೇಳಿದೆ, ಇಲ್ಲಿ ನಮ್ಮ ಯಡಿಯೂರಪ್ಪನವರನ್ನು ಯೂಸ್ ಆ್ಯಂಡ್ ಥ್ರೋ ಮಾಡಿದರು, ಭಾಳಷ್ಟು ಜನ ಯೂಸ್ ಆ್ಯಂಡ್ ಥ್ರೋ ಮಾಡಿದ್ದಾರೆ, ಅಲ್ಲಿಯೂ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ ನಾನು.
ಹ್ಞೂ ಹ್ಞೂ.
ಸರ್ ಈಗ lakhan jarkiholi ಅವರು ಹೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಜೊತೆಗೆ ಸಂಪರ್ಕದಲ್ಲಿ ಈಗ ಅಟ್ ಪ್ರೆಸೆಂಟ್ ಕೂಡ ಇದ್ದವರೇ ಡಿ ಕೆ ಲಕ್ಷ್ಮಣ್ ಸವದಿ ಅವರು ಇದ್ದಾರೆ, ಮುಂದಿನ ದಿನಗಳಲ್ಲಿ.